ಮಾಡ್ತಾ ಇಲ್ಲ. ನರಿಪುರದಲ್ಲಿ ಸ್ಮಶಾನ ಇಲ್ವೇ ಇಲ್ಲ. ಮಂಗಿಪತ್ನದಲ್ಲಿ ಸ್ಮಶಾನ ಕೊಟ್ಟಿದ್ದಾರೆ, ಆರ್ ಡಿ ಸಿ ಬರ್ತಾ ಇದೆ, ಅದನ್ನ ಕೇಸ್ ಹಾಕೊಂಡಿದ್ದಾರೆ, ಅದು ಹೈಕೋರ್ಟಲ್ಲಿ ಇವತ್ತು ಕೇಸ್ ನಡೀತಾ ಇದೆ. ಅಲ್ಲಿ ಸ್ಮಶಾನ ಉಳುಕ್ ಹೋದಾಗ ಎಲ್ಲ ಸವರ್ಣೀಯರು ನಮಗೂ ಒಂದಲ್ಲ ಒಂದೊಂದು ರೀತಿಲಿ ಗಲಾಟೆಗಳು ನಡೀತಾ ಇದೆ. ಇನ್ನು ನರಿಪುರದಂತೂ ಹೇಳುವಂಗೆ ಇಲ್ಲ. ನಾಲೆ ಏರಿ ಮೇಲೆ ಎಣ ಹಾಕ್ತೀವಿ ಅಂತಂದ್ರೂ ಸಹ ನಾಲೆ ಏರಿ ಮೇಲೂ ಗಲಾಟೆ ಮಾಡಿ ಅದು ಬೇಕಾದಷ್ಟು ಹೋರಾಟ ಮಾಡಿ ನಾವು ಇವತ್ತು ನಾವು ಅದನ್ನ ಬೀದಿಲಿ ಹಾಕುವಂಥ ಸನ್ನಿವೇಶ ಬಂದ್ಬಿಟ್ಟಿದೆ. ನಮಗೆ ತಾಲೂಕು ಆಡಳಿತ ಮತ್ತೆ ಜಿಲ್ಲಾ ಆಡಳಿತ, ಸಂಬಂಧಪಟ್ಟ ಸರ್ಕಾರಗಳು, ಹಿಂದೆ ಇದ್ದಂಥ ಸರ್ಕಾರ, ಈಗಿನ ಸರ್ಕಾರ, ಎಲ್ಲ ಸರ್ಕಾರದವ್ರಿಗೆ ಮತ್ತೆ ಆಡಳಿತ ವರ್ಗದವ್ರಿಗೆ ಇದೇ ಅನೇಕ ಸಾರಿ ಮನವಿ ಕೊಟ್ಟು ಸ್ಟ್ರೈಕ್ ಮಾಡ್ದು, ರಸ್ತೆ ತಡೆ ಚಳವಳಿ ಮಾಡ್ದು, ಏನು ಮಾಡಿದ್ರು ಸಹ ನಮ್ಮ ಬೇಡಿಕೆಗಳು ಬೇಡಿಕೆಗೆ ಉಳ್ಕೋತ ಹೊರತು ಒಂದು ನಮ್ಗೆ ಈಡೇರಿಲ್ಲ. ನಾವು ಇದನ್ನ ಇದೆಲ್ಲ ನಾವು ನಮ್ಮ ಮೂವತ್ತು ಹಳ್ಳಿ ನಮ್ಮ ಗ್ರಾಮದ ನಮ್ಮ ಸಮಾಜದ ಬಂಧುಗಳು ಇಲ್ಲ, ಇದಕ್ಕೇನಾದ್ರೂ ಶಾಶ್ವತವಾಗಿ ಒಂದು ಪರಿಹಾರ ಕಂಡುಹಿಡಿಬೇಕು ಅಂತೇಳಿ ನಾವು ಈ ದಿನ ಒಂದು ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಇವತ್ತು ನಾವು ಒಂದು ಸಭೆ ಸೇರಿದು ಇಪ್ಪತ್ತೆಂಟು ಹಳ್ಳಿ ಜನಗಳೆಲ್ಲ ಬಂದಿದ್ದಾರೆ. ಸಭೆ ಸೇರಿದಾಗ ಒಂದು ನಿರ್ಣಯ ಮಾಡ್ಕೊಂಡಿದ್ದೀವಿ. ಇನ್ನು ನಾವು ಯಾವುದೇ ಕಾರಣಕ್ಕೂ ಈ ಸಭೆ ಒಂದು ತೀರ್ಮಾನ, ಸ್ಮಶಾನದ ವಿಚಾರವಾಗಿ ಯಾವ ಊರಲ್ಲಿ ಸ್ಮಶಾನ ಇಲ್ಲ ಅಲ್ಲಿ ಏನಾದರೂ ಶವ ನಾವು ಹೆಣ ಸತ್ರ ನಾವು ಇವ್ರನ್ನ ಯಾರನ್ನ ಗೋಗರ್ಕೊಂಡು ನಮ್ಮ ಹೆಣ ಊಟಕ್ಕೆ ಜಾಗ ಕೊಡಿ ಅಂತೇಳಿ ಸರ್ಕಾರನೇ ಆಗಲಿ ಅಥವಾ ಅಧಿಕಾರಿಗಳನ್ನೇ ಆಗಲಿ ಅವತ್ತು ಬಂದು ಕಣ್ಣೊರ್ಸೋ ನಾಟಕ ಮಾಡಿ ನಮ್ಗೊಂದು ಜಾಗ ತೋರಿಸಿ ಹೊರಟೋಯ್ತಾರೆ. ಅಷ್ಟು ಬಿಟ್ರೆ ಶಾಶ್ವತವಾಗಿ ನಮ್ಗಿಲ್ಲ. ನಾವು ಈಗ ಎಲ್ಲ ಒಂದು ಸರ್ವಾನುಮತಿಯಿಂದ ಒಂದು ನಿರ್ಣಯಕ್ಕೆ ಬಂದಿದ್ದೀವಿ, ನಿರ್ಧಾರಕ್ಕೆ ಬಂದಿದ್ದೀವಿ. ಯಾವುದೇ ಹೆಣ ಸತ್ರ ಸ್ಮಶಾನ ಇಲ್ಲದೆ ಇರತಕ್ಕಂಥ ಊರಲ್ಲಿ ಆ ಹೆಣನ ತಗೊಬಂದು ತಾಲೂಕು ಕಚೇರಿ ಮುಂದೆನೇ ನಾವು ಶವ ಸಂಸ್ಕಾರ ಮಾಡ್ತೀವಿ, ಮಣ್ಣು ಮಾಡ್ತೀವಿ. ನಮ್ಗೆ ಏನೇ ಬಂದರೂ ಸರಿ, ನಮ್ಮ ಮೇಲೆ ಎಷ್ಟೇ ಕೇಸ್ ಹಾಕಿದ್ರು ಸರಿ, ಮಣ್ಣು ಮಾಡೋದಂತೂ ಸತ್ಸಿದ್ಧ. ಇವತ್ತಿನಿಂದ ಈ ನಿರ್ಧಾರನ ನಾವು ಮೂವತ್ತು ಹಳ್ಳಿ ಮಾದಿಗ ಸಮಾಜದವರೆಲ್ಲ ಸೇರ್ಕೊಂಡು ಒಂದು ನಿರ್ಧಾರ ತಗೊಂಡಿದ್ದೀವಿ. ಮತ್ತೆ ಈ ವಿಚಾರವಾಗಿ ಬೇರೆ ಸಂಘಟನೆಯವರು, ಎಲ್ಲ ಸಮಾಜದ ಸಂಘಟನೆಯ ಮುಖಂಡರುಗಳು, ಅಧ್ಯಕ್ಷರುಗಳು ನಾನು ನಮ್ಮ ಸಮಾಜಕ್ಕೆ, ನಮ್ಮ ಸಂಘಕ್ಕೆ ಬೆಂಬಲ ಕೊಡಿ, ನಮ್ಮ ಜನಾಂಗಕ್ಕೆ ಬೆಂಬಲ ಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ಅದರಲ್ಲಿ ಎಲ್ಲ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಪ್ರಗತಿಪರರು ಎಲ್ಲರೂ ಸೇರ್ಕೊಂಡು ಡಿ ಎಸ್ ಎಸ್ ಆಗ್ಬೋದು, ಕುರುಬ ಸಮಾಜ ಇರ್ಬೋದು, ನಾಯಕ ಎಲ್ಲ ಎಲ್ಲ ಒಂದು ಸಮಾಜದ ಸಂಘದ ಪದಾಧಿಕಾರಿ ಬೆಂಬಲ ಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ಅದರಲ್ಲಿ ಎಲ್ಲ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಪ್ರಗತಿಪರರು ಎಲ್ಲರೂ ಸೇರ್ಕೊಂಡು ಡಿ ಎಸ್ ಎಸ್ ಆಗ್ಬೋದು, ಕುರುಬ ಸಮಾಜ ಇರ್ಬೋದು, ನಾಯಕ ಎಲ್ಲ ಎಲ್ಲ ಒಂದು ಸಮಾಜದ ಸಂಘದ ಪದಾಧಿಕಾರಿಗಳನ್ನ ನಮ್ಗೆ ನಮ್ಗೆ ಬೆಂಬಲ ಕೋರ್ಕೊಂಡಿದ್ದೀವಿ, ಅವ್ರು ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತಿನಿಂದ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ನಮಗೆ ನಮ್ಮ ಸಮಸ್ಯೆ ಏನಿದೆ, ಸ್ಮಶಾನ ಸಮಸ್ಯೆ, ಆ ಸಮಸ್ಯೆನ ಆದಷ್ಟು ಶೀಘ್ರವಾಗಿ ಬಗೆಹರಿಸ್ಕೊಟ್ರೆ ನಮ್ಮ ಊರಿಗೊಂದು ಅವಕಾಶ ಮಾಡಿಕೊಡಿ. ನಮ್ಗೇನು ವಾಸ ಮಾಡೋಕೆ ನೀವು ಮನ ಕೊಡಬೇಡಿ. ಇದನ್ನ ಹಲವಾರು ಬಾರಿ ಮಾಡಿದ್ದೀವಿ, ರಸ್ತೆ ತಡೆ ಚಳವಳಿ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ. ಇನ್ನು ನಮ್ಗೆ ಉಳಿದಿರೋದು ಒಂದೇ ಒಂದು ದಾರಿ, ಈ ಸಮಾಜಕ್ಕೆ ನಮಗೆ ಉಳುಕ ಜಾಗ ಬೇಕು. ಸ್ಮಶಾನಕ್ಕೋಸ್ಕರ ನಾವು ಆ ಸ್ಮಶಾನದಲ್ಲಿ ನೀವು ಪರ್ಯಾಯವಾಗಿ ನಮ್ಗೆ ಇಷ್ಟು ಹಳ್ಳಿಗಳಲ್ಲಿ ಸ್ಮಶಾನ ನೀವು ಕೊಡ್ಲಿಲ್ಲ ಅಂದ್ರೆ ಆ ಸತ್ಯ ಹೆಣಗಳನ್ನ ತಂದು ತಾಲೂಕು ಕಚೇರಿ ಮುಂದೆ ಶವ ಸಂಸ್ಕಾರ ಮಾಡ್ತೀವಿ. ಇದು ಸತ್ಸಿದ್ಧ. ಮತ್ತೆ ಮುಂದಿನ ಮುಂದಿನ ವಾರ ಈ ವಿಚಾರವಾಗಿ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರನ್ನ ಅವರಿಗೆ ನಾವು ಪ್ರತ್ಯೇಕವಾಗಿ ಸಂಘದ ವತಿಯಿಂದ ಮನವಿ ಕೊಡೋಕೆ ಮುಂದಿನ ವಾರ ಹೋಗ್ತಾ ಇದ್ದೀವಿ. ಮತ್ತೆ ಸಮಾಜ ಕಲ್ಯಾಣ ಸಚಿವರು, ನಮ್ಮ ನಮ್ಮ ಕ್ಷೇತ್ರದ ಶಾಸಕರು, ಸಮಾಜ ಕಲ್ಯಾಣ ಸಚಿವರು ಆಗಿರ್ತಕ್ಕಂಥ ಮಹದೇವಪ್ಪನವ್ರಿಗೆ, ಮತ್ತೆ ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್, ಇಷ್ಟು ಜನಕ್ಕೂ, ಯಾಕಂದ್ರೆ ಇದು ಸಮಾಜ ಕಲ್ಯಾಣ ಇಲಾಖೆಗೆ ಹೆಚ್ಚಿಗೆ ಅನ್ವಯಿಸೋದ್ರಿಂದ ಅವರನ್ನ ಭೇಟಿ ಮಾಡಿ ಅವ್ರಿಗೊಂದು ಮನವಿ ಕೊಡೋಣ ಅಂತೇಳಿ ಇವತ್ತು ಒಕ್ಕೋರ್ಲಿಂದ ನಮ್ಮ ಎಲ್ಲ ಸಮಾಜದ ಬಂಧುಗಳು ಸೇರಿ ಇವತ್ತು ಒಂದು ನಿರ್ಣಯ ಮಾಡಿದ್ವಿ. ಇನ್ನು ನಾವು ಯಾವುದೇ ಮನವಿನೂ ನಾವು ತಾಲೂಕು ಕಚೇರಿಗಾಗಲಿ ಜಿಲ್ಲಾ ಕಚೇರಿಗಾಗಲಿ ಮನವಿ ಕೊಡಲ್ಲ. ನಮ್ಮ ನಮ್ಮ ಸಿದ್ಧಾಂತ ಒಂದೇ, ಹೆಣ ತಗೊಬಂದು ತಾಲೂಕು ಕಚೇರಿ ಮುಂದೆ ನಾವು ಶವನ ನಾವು ಹೂಳುವಂಥ ಕೆಲಸ ಮಾಡಬೇಕು ಅಂತ ನಿರ್ಣಯ ಮಾಡ್ಕೊಂಡಿದ್ದೀವಿ.